ಕನ್ನಡವೇ ನಮ್ಮಮ್ಮ.
ಮಾಡಿದೆ ಶೆಕೆ ಆಗ್ತಿದೆ ಅಂತ ಫ್ಯಾನ್ ಹಾಕದೆ ಕಣ್ರಿ. ಏನು ಗುರು ಸೌಂಡ್ ಅದು, ಫ್ಯಾನ್ ಹಾಕಿದ್ರೆ ಗ್ರೈಂಡರ್ ಹಾಕಿದೆ ಅಂತ ಫೀಲಿಂಗ್ ಬಂತು. namaskaara, namma samskara, kannadavenammamma ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಡಾನ್ಸ್ ಕೊರಿಯೋಗ್ರಫಿನ ಮುಗಿಸಿ ಮೈಸೂರಿಗೆ ಹೊರಡಬೇಕಾಗಿರೋ ಸಮಯ ನಮ್ಮ ಮನೆಗೆ. ಸೊ ಎಲ್ಲರೂ ನಗಿಸಿ ಹೊರಟೆ. ಸೊ ಬನ್ನಿ ನೋಡೋಣ ಏನಾಗುತ್ತೆ ಮೈಸೂರಿಗೆ ಹೋಗಬೇಕಾದ್ರೆ. Let's go. ಮುಗಿಸ್ದೆ ಹೊರಟೆ. 5th ಫ್ಲೋರಿಂದ ಬೇಸ್ಮೆಂಟ್ಗೆ ಹೊರತಿದೆ ಬಂತು. ಕ್ಲೋಸ್ ಮಾಡಿದೆ, ಶೆಕೆ ಆಗ್ತಿದೆ ಅಂತ ಫ್ಯಾನ್ ಹಾಕದೆ ಕಣ್ರಿ. ಏನು ಗುರು ಸೌಂಡ್ ಅದು, ಫ್ಯಾನ್ ಹಾಕಿದ್ರೆ ಗ್ರೈಂಡರ್ ಹಾಕಿದೆ ಅಂತ ಫೀಲಿಂಗ್ ಬಂತು. ಸೊ ನಾವಂತೂ ಹೊರಟಿದ್ದೀವಿ ಲಿಫ್ಟಲ್ಲಿ ಇವಾಗ. ಇಲ್ಲಿಂದ direct metro station, National College metro station, ಅಲ್ಲಿಂದ ಡೈರೆಕ್ಟ್ ಮೆಜೆಸ್ಟಿಕ್, ಮೆಜೆಸ್ಟಿಕ್ಕಿಂದ ಟ್ರೈನಲ್ಲಿ ಹೋಗುವ ಪ್ರಯತ್ನ. ಸೊ ಬನ್ನಿ ಹೋಗೋಣ, ಮೈಸೂರಿಗೆ ಹೋಗೋಣ, ಮನೆಗೆ ಹೋಗೋಣ, ಮತ್ತು ಅಲ್ಲಿ ಏನೇನಾಗುತ್ತೆ ಎಲ್ಲ ಹೇಳ್ತಾ ಹೋಗ್ತೀನಿ. Let's go. 10:15 ಆಗ್ತಿದೆ ಹತ್ತತ್ರ ಆಲ್ರೆಡಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ನಮಸ್ಕಾರ ಮಾಡ್ಕೊಂಬಿಡಿ, ಜೈ ಬಜರಂಗಿ ಅಂತ ಹೋಗ್ತಾ ಇದ್ರೆ ಯಾವುದೋ ಒಂದು ಕಾಣಿಸ್ತು ಕಣ್ರಿ. ಅಪ್ಪ. ನನಗೆ ಅವ್ರು ಇರೋದೇ ಹಾಗೂ ಕುಡಿದು ಟೈಟಾಗೋರು ಅಂತಲೂ ಗೊತ್ತಿಲ್ಲ. ಕುಡಿದ್ರು ದೇವ್ರು ಕಾಪಾಡಲಿ, ಹಾಗೆ ಇದ್ರೂ ದೇವ್ರು ಕಾಪಾಡಲಿ, ಜೈ ಬಜರಂಗಿ ಅಂತ ನಾವು ಹೋಗ್ತಾನೇ ಇದ್ವಿ. ಆಗ ನೋಡಿ ಬಂತು ನಮ್ಮ ಪವರು. ಶಂಕರಣ್ಣ ಅವ್ರ ಫೋಟೋ ಸಿಕ್ತು, ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ ಬಂತು. ಎಲ್ಲಿಲ್ಲದ ಎನರ್ಜಿ ಹಾಗೆ ಪವರ್ ತೊಗೊಂಡು ಮೆಟ್ರೋ ಸ್ಟೇಷನ್ ಹಂಗೆ ಎಂಟ್ರಾದ್ವಿ ನೋಡಿ. ಅಯ್ಯೋ ಪಾಪ, ನನ್ನ ಮಕ್ಕ ನೋಡಿದ್ರೆ ನಿಮ್ಗೆ ಗೊತ್ತಾಯ್ತಿದೆ ಎಷ್ಟು ಭಯ ಆಗಿರುತ್ತೆ ಅಂತ. ಪಾಪ ಅವ್ರಿಗೆ ಕುಡಿದು ಟೈಟ್ ಆಗಿದ್ದಾರೋ ಅಥವಾ ವೀಕ್ನೆಸ್ಸೋ ಗೊತ್ತಿಲ್ಲ, ಬಟ್ ಏನೋ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಕುಡಿಯೋದು ತಪ್ಪು, ಜಾಸ್ತಿ ಕುಡಿಬೇಡಿ, ವೀಕ್ನೆಸ್ ತೊಗೋಬೇಡಿ. ಕಾಯಿನ್ ಇಟ್ಟು ಒಳಗಡೆ ಎಂಟ್ರಿ ಕೊಟ್ಟೆ ರೀ. ಕೊಟ್ಟು ಯಾವ ಪ್ಲ್ಯಾಟ್ಫಾರ್ಮ್ ಅಂತ ನೋಡ್ತಿದ್ದೆ, ಯಾವ ಪ್ಲ್ಯಾಟ್ಫಾರ್ಮ್ ಅಂತ ಗೊತ್ತಾಯಿತು. ಅಲ್ಲಿಂದ ಪ್ಲ್ಯಾಟ್ಫಾರ್ಮ್ ಕಡೆಗೆ, ನಮ್ಮ ಮೆಟ್ರೋ ಟ್ರೈನ್ ಕಡೆಗೆ ನನ್ನ ಪಯಣ ನಡೀತು. ನಡೀತಿರ್ಬೇಕಾದ್ರೆ ಒಂದು ಆಟ ಕಾಣಿಸ್ತು ಮತ್ತೆ. ನೋಡಿ, ಹೀಗೆಲ್ಲ ಮಾಡೋದು ಸರಿನಾ? ಅದು ಕೈ ಹಿಡ್ಕೊಂಡು ನಡ್ಕೊಂಬರಕ್ಕಿರೋದು, ಹಂಡು ಹುರ್ಕೊಂಡು ಜಾರ್ಕೊಂಬರಕ್ಕಲ್ಲ. ಅದಾಯಿತು ಅಂತ ಇನ್ನೊಂದು. ಈ ಅಪ್ಪ ಪಟ ಪಟ ಅಂತ ಹೊಡೆದು ಬಾಗಿಡ್ಕಂಡ. ನಾನು ಮುಖೇಶ್.
ಆಮೇಲೆ ಮುದ್ದಾದ ಮಗು ಒಂದು ಕಾಣಿಸ್ತು ಕಣ್ರಿ, ಎಷ್ಟು ಮುದ್ದಾಗಿತ್ತು ಗೊತ್ತಾ. ಅದ್ರಲ್ಲಿ ಕಣ್ಣಲ್ಲಿದ್ದಂಥ ಒಂದು ಏನಿದು ಏನಿದು ಅನ್ನೋ ಒಂದು ಕ್ವಶನ್ ಮಾರ್ಕು. ಯಾರಿವರು, ಇಷ್ಟೊಂದು ಜನ ಯಾರು, ನಾನು ಎಲ್ಲಿದ್ದೀನಿ, ಏನು ಮಾಡ್ತಿದ್ದೀನಿ, ಅದರ ಸಂತಸ ನಡುವೆ ನಮ್ಮ ಟ್ರೈನ್ ಬಂತು. ನಾವು ಹತ್ತಿದ್ವಿ. ಹತ್ತಿದ ಮೇಲೆ ಅಲ್ಲಿ ನೂರಾರು ಜನದ ಟೆನ್ಷನ್ಗಳು, ಅದರಲ್ಲೂ ಕೂಡ ಆ ಮಗು ಅಕ್ಕನ ಹಿಡ್ಕೊಂಡು ಅಕ್ಕ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಹೇಳ್ತಿರೋ ಭಾವನೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು.
ಹೆಂಗಿರಬೇಕು?
ಅದನ್ನು ನೋಡ್ಕೊತಾ ಇಳಿದೆ, ಮತ್ತೆ ಮೆಜೆಸ್ಟಿಕ್ಕಿಗೆ ಬಂದೆ. ಹೋಗ್ತಾ ಇರ್ಬೇಕಾದ್ರೆ ಇಲ್ಲೊಂದು ದೇವರು ಇಲ್ಲೊಂದು ದೇವ್ರು ಮಲಗಿದ್ದಾರೆ. ಇವ್ರನ್ನ ನೆನೆಸ್ಕೊಂಡು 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 ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಮ್ಗೆ ಇನ್ನೊಬ್ಬರು ದೇವರು ಕಾಯ್ತಾ ಇದ್ರು. ದೇವರೇ ಅಪ್ಪ ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಬೆಳಕಿನ ಪ್ರಪಂಚ, ನೂರಾರು ಕನಸುಗಳ ಪ್ರಪಂಚ, ಲಕ್ಷಾಂತರ ಜನಗಳು, ಸಾವಿರಾರು ಕನಸುಗಳನ್ನು ಹೊತ್ತಿ ತರುವಂಥ ಒಂದು ಪ್ರಪಂಚ ಮೆಜೆಸ್ಟಿಕ್ಗೆ ಬಂದ್ವಿ. ಅಲ್ಲಿ ನೋಡಿ ಸರ್, ಎಷ್ಟು ಜನ, ಎಷ್ಟು ಬೆಳಕು. ಆದರೆ ಈ ಬೆಳಕು ಎಷ್ಟು ಜನಕ್ಕೆ ಕತ್ತಲಾಗಿದೆಯೋ, ಈ ಕತ್ತಲೆ ಎಷ್ಟು ಜನಕ್ಕೆ ಬೆಳಕಾಗಿದೆಯೋ ಗೊತ್ತಿಲ್ಲ. ಬಟ್ ಇಲ್ಲಿ ಬೆಳಕು ಸದಾ ಇರುತ್ತೆ. ಆವಾಗ ಕಾಣಿಸಿದ್ದೆ ಈ ನಿಷ್ಕಲ್ಮಶವಾದ ಒಂದು ಆಟ. ಎರಡು ಬೆಕ್ಮರಿಗಳು ಅಂಕಲ್ನ ಹೊಡಿತೀನಿ ಸುಬ್ಬಿ ಅಂತ ಹುಡ್ಕೊಂಡು ಹೋಯ್ತು, ಸಿಗಲಿಲ್ಲ. ಆಮೇಲೆ ಸುಬ್ಬಿನೇ ಹುಡ್ಕೊಂಬಂದ ಅಂಕಲ್ನ. ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ನಾನು ಹೊರಟೆ ಮುಂದಕ್ಕೆ. ನಾನು ಬಂದೆ ನನ್ನ ಫೇವ್ರೇಟ್ ಜಾಗ. ನಾನು ನೋಡಿದಷ್ಟು ಅವ್ರು ನಕ್ಕಿದ್ರು, ಏನು ಸರ್ ಇಲ್ಲಿ ಎಷ್ಟು ದಿನ ಆಯಿತು ಬಂದಿಲ್ಲ ಅಂತ. ಅಲ್ಲಿಗೆ ಅರ್ಥ ನಾನು ಮೈಸೂರಿಗೆ ಹೋಗಿ ತುಂಬ ದಿನ ಆಗಿತ್ತು ಅಂತ. ಅಮ್ಮನೂ ಅದಕ್ಕೆ ಬೈತಾಯಿದ್ರು. ಇಲ್ಲಿ ಪಲಾವ್ ಮಾಡ್ತಾರೆ ರೀ, ಪಾಪ ಪಾಪ ಏನು ಚೆನ್ನಾಗಿರುತ್ತೆ ಗೊತ್ತಾ. ದಯವಿಟ್ಟು ನೀವೆಲ್ಲರೂ ಬಂದು ಈ ಪಲಾವ್ನ ಒಂದು ಸಲ ಟೇಸ್ಟ್ ಮಾಡಿ. ನಿಮ್ಮ ವಿಡಿಯೋದಲ್ಲಿ ಆಲ್ರೆಡಿ ಕಾಣಿಸಿದೆ. ಇಲ್ಲಿ ಬಂದು ಈ ಪಲಾವ್ನ ಟೇಸ್ಟ್ ಮಾಡಿ. ಪಲಾವು ಚಟ್ನಿ ಸೂಪರು. ಅದನ್ನು ನೋಡ್ಕೊತ ಹಾಗೆ ನೋಡಿದ್ರೆ ಇಲ್ಲೊಬ್ರು ಯಾರೋ ನಿಂತಿದ್ರು, ಒಂದು ಒಳ್ಳೆ ಸಾಂಗ್ ಬರ್ತಾಯಿತ್ತು. ಬಟ್ ಆ ಸಾಂಗ್ನ ಹಾಕೋಕ್ಕಾಗಲ್ವೇ. ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಸಾಂಗ್ ಬರ್ತಾಯಿತ್ತು. ಆ ಅಪ್ಪ ಅಲ್ಲಿ ನಿಂತಿದ್ದ. ನಾನು ಒಳಗೋಗಿ ನೋಡಿದ್ರೆ ಇಷ್ಟೊಂದು ಗಣ್ಯ ವ್ಯಕ್ತಿಗಳ ಫೋಟೋಗಳಿತ್ತು. ಅದನ್ನೆಲ್ಲ ನೋಡಿ ಒಳಗಡೆ ಸುರ್ರ್ ಅಂತ ಒಂದು ಫಾಸ್ಟ್ ಮೋಷನಲ್ಲಿ ನೋಡಿ ಯಾರ್ಯಾರು ಏನು ಮಾಡ್ತಿದ್ದಾರೆ, ಇನ್ನೂ ಮಾಡ್ತಿದ್ದಾರಲ್ಲ ಅವರೆಲ್ಲ ಸುರ್ರ್ ಅಂತ ಕೆಳಗೆ ಹೋಗಿ ಆ ಕಡೆಯಿಂದ ಮತ್ತೆ ವಾಪಸ್ ಹಂಗೆ ಬಂದು ನೆಕ್ಸ್ಟ್ ಎಂಟ್ರಿ ಕೊಟ್ಟಿದ್ದೆ ನಾನು ನಮ್ಮ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಪ್ಲ್ಯಾಟ್ಫಾರ್ಮ್ ನಂಬರ್ 6. ನಮ್ಮ ಹೆಸರು Abhijwal gowda 6. ನಮ್ಮೂರು ಮೈಸೂರು. ನನಗಿಷ್ಟ ನಮ್ಮಮ್ಮ ಮಾಡೋ ರಾಗಿ ಮುದ್ದೆ ಉಪ್ಸಾರು ಅಂತ ನೋಡ್ತಾ ಇದ್ವಿ. ಹಾಗೆ ಇನ್ನೂ ಟ್ರೈನ್ ಬಂದಿರಲಿಲ್ಲ, ಕಾಯ್ತಾ ಇದ್ವಿ. ನೋಡಿ, ಯಾರೋ ಒಬ್ಬರು 3 ಜನ ಬಂದ ತಕ್ಷಣ ಇರೋ ಬರೋರೆಲ್ಲ ಎದ್ದು ಬಂದ್ಬಿಡ್ತಾರೆ. ಅದೇ ಒಂದು ಕುರಿ ಹಳ್ಳಕ್ಕೆ ಬಿದ್ದ ತಕ್ಷಣ ಎಲ್ಲ ಕುರಿಗಳು ಹಳ್ಳಕ್ಕೆ ಬೀಳ್ತಾವಲ್ಲ, ಹಂಗೆ ನಮ್ಮ ಜನ ಏನಕ್ಕೆ ಹಿಂಗೆ ಅಂತಲೇ ಗೊತ್ತಿಲ್ಲ. ನಮ್ಮ ಜನ ಎಲ್ಲ ಎಲ್ಲರೂ ಹೀಗೆ, ನಾನು ಹೀಗೆ ಮಾಡ್ತೀವಿ, ನೀವು ಹೀಗೆ ಮಾಡ್ತೀವಿ ಒಂದ್ಸಲ. ಸೊ ಇದನ್ನೆಲ್ಲ ಬಿಡಬೇಕು, ಬಿಡೋ ಪ್ರಯತ್ನ ನಾನು ಇದ್ದೀನಿ. ಸೊ ನೀವು ಆ ಪ್ರಯತ್ನದಲ್ಲಿ ಇರಿ ಅಂತ ಭಾವಿಸ್ತೀನಿ. ಅಂತೂ ಇಂತೂ ನಮ್ಮ ಟ್ರೈನ್ ಬಂತು ನೋಡಿ. ಟ್ರೈನ್ ಫುಲ್ ಖಾಲಿ ಇದೆ, ಆದರೂ ಜನಗಳ ಆತುರ ಕಾತುರ ನೋಡಿ ಹೇಗಿದೆ ಅಂತ. ನೋಡಿ ನೋಡಿ, ಅಯ್ಯೋ ನೋಡಿ, ಇರ್ರಪ್ಪ ಹೋಗ್ರಪ್ಪ, ಆರಾಮಾಗಿ ಹೋಗ್ರಪ್ಪ, ಟ್ರೈನ್ ಫುಲ್ ಖಾಲಿ ಇದೆ ಅಂತ ಹೇಳಿದ್ರು ಕೇಳಲ್ಲ. ನೂಕು ನುಗ್ಲಾಟ ಇವೆಲ್ಲ ಕಾಮನ್ ನಮ್ಮ ಜನಕ್ಕೆ. ನನಗೆ ಬೇಕಾಗಿದ್ದ ಸೀಟ್ ನನಗೆ ಸಿಕ್ತು, ಯಾಕಂದರೆ ನನ್ನ ಫೋನಲ್ಲಿ ಚಾರ್ಜ್ ತುಂಬ ಕಮ್ಮಿ ಇತ್ತು, ಚಾರ್ಜಿಂಗ್ ಪಾಯಿಂಟ್ ಸಿಕ್ತು. ಸೊ ನಾನಿಲ್ಲಿ ಕೂತ್ಕೊಂಡೆ. ಸೊ ನನ್ನ ಜೊತೆ ಯಾರು ಬಂದು ಕೂರ್ತಾರೆ ಅಂತ ಕಾಯ್ತಿದ್ದೆ, ಬಂದು ಕೂತ್ಕೊಂಡ್ರು ನೋಡಿ ಒಬ್ಬರು. ಮಜಾ ಈಗ ಶುರು. <laughs> ಸರ್ ನಮಸ್ಕಾರ. ಸರ್ ನಮಸ್ಕಾರ. ನಮ್ಮ ವ್ಲಾಗರ್, ವ್ಲಾಗ್ ಮಾಡ್ತೀನಿ. ನಿಮ್ಮ ಹೆಸರು? ನಿಮ್ಮ ಹೆಸರು? ಕನ್ನಡ ಬರಲ್ಲ ಅಂದರು.
ಕನ್ನಡ ಬರಲ್ಲ.
कौन सा है
क्या चाहिए?
आपका? आपका लैंग्वेज कौन सा है?
क्या चाहिए?
आपका आपका नाम?
क्या चाहिए? क्या चाहिए?
नहीं नाम नहीं, मैं व्लॉग बन रहा हूँ, व्लॉग यूट्यूब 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 YouTube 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 के लिए बन रहा हूँ। ಅರೆ ಯಾಕೆ ಭಯ ಪಡ್ತೀರಾ, ಒಳ್ಳೆ ಕಥೆ ಐತಲ್ಲ ಸರ್. ಬನ್ನಿ ಕುತ್ಕೊಳ್ಳಿ, कोई ಪ್ರಾಬ್ಲಮ್ नहीं, बैठ जाओ बैठो भाई। सलाम अलैकुम। आपके नाम?
सज्जाद।
हाँ,
सज्जाद। सज्जाद।
ಹೇಳೋದು ಕೇಳೋದು ಮಾಡೋದು ನೋಡೋದು ಇನ್ನೂ ತುಂಬ ಇದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕನ್ನಡವೇ ನಮ್ಮಮ್ಮ. ನಮಸ್ಕಾರ, ನಮ್ಮ ಸಂಸ್ಕಾರ.